ನಮಸ್ತೆ ರೈತ ಬಂಧುವರೇ, ಇವತ್ತು ನಾವು ಇಲ್ಲಿ ಮುಳ್ಳೂರುಂಡಿ, ಇದು
ಇಲ್ಲ ಇಲ್ಲ, ಹೊಸಗುಡಿಲು,
ಇಲ್ಲ, ಹೊಸಗಳು.
ಹೊಸಗುಳ್ಳು, ನಮ್ಮ ಸರಗೂರು ತಾಲೂಕು ಮುಳ್ಳೂರು ಗ್ರಾಮದ ಪಕ್ಕ ಇರೋಂಥ ಒಂದು ತೋಟದಲ್ಲಿ ನಾವು ಇದೀವಿ.
ಸರಗೂರು ತಾಲೂಕು ಪಕ್ಕ.
ಹುಣಸಿ ತೋಟದ, ಶುಂಠಿ ತೋಟದಲ್ಲಿ ಇದ್ದೀವಿ. ಇದು ರಾಮಲಿಂಗು ಅಂತೇಳಿ ಅವ್ರದ್ದು ತೋಟ.
ಹೌದು.
ಇಲ್ಲಿ ನಮ್ಮದು ಕೆರಾನ್ ತಂತ್ರಜ್ಞಾನ ಉಪಯೋಗಿಸಿ ಮತ್ತು ತೆರ ನಮ್ಮ ಮಾರ್ಗದರ್ಶನದಲ್ಲಿ ಶುಂಠಿ ಬೆಳೆದಿದ್ದಾರೆ. ಅದ್ರ ಬಗ್ಗೆ ನಮ್ಮ ಇಲ್ಲಿ ರೈತ ಸಣ್ಣಯ್ಯವರಿದ್ದಾರೆ, ಅವ್ರ ಬಗ್ಗೆ ನಾವು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ನಮಸ್ತೆ ಯಜಮಾನ್ರೆ.
ಹಾಂ, ನಮಸ್ತೆ ಹೇಳಿ ಸರ್.
ನಮಸ್ತೆ. ಅದೇ ನಾವು ಕೆರಾನ್ ಕಂಪ್ನಿಗೆ ನಾವು ಔಷಧಿ ಕೊಟ್ಟಿದ್ದೀವಿ.
ಹಾಂ,
ನಮ್ಮ ಶಿವ ಅವರೆಲ್ಲ ನಿಮಗೆ ಸ್ಪ್ರೇ ಮಾಡೋಕ್ಕೆ, ಡ್ರೆಂಚಿಂಗ್ ಮಾಡೋಕ್ಕೆಲ್ಲ ಕೊಟ್ಟವ್ರೆ.
ಹೌದು.
ಈಗ ನೀವು ಬೇರೆ ಔಷಧಿ ಉಪಯೋಗಿಸಿದಾಗ್ಲೂ ಹೆಂಗಿತ್ತು, ನಮ್ಮದು ಔಷಧಿ ಕೊಟ್ಮೇಲೆ ಹೆಂಗಾಗಿದೆ ಅನ್ನೋದು ನೀವು ನಿಮಗೆ ಹೆಂಗೆ ಅನ್ಸುತ್ತೆ ಅದನ್ನ ಹೇಳಿ.
ನಮ್ಗೆ ಒಳ್ಳೆ ಔಷಧಿ ಕೊಡ್ತಾ ಇದ್ದಾರೆ ನಂಗೆ ಆಯಿತು ಸರ್ ನಮ್ಗೆ.
ಹಾಂ, ಮೊದಲು ಯಾವ್ದಾರ ಆಯಿತು?
ಹಾಂ ಹಾಂ, ಯಾವುದಿದ್ರು ನಮ್ಗೆ ಮೊದಲು ಬೇರೆ ಕಡೆಯಿಂದ ನಾವೆಲ್ಲೂ ಇಸ್ಕೊಂಡಿಲ್ವಲ್ಲ, ನಿಮ್ಮ ಕಡೆಯಿಂದ ನಮ್ಗೆ ಆವಾಗ್ಲಿಂದ ತತ್ತಾ ಇರೋದು.
ಹ್ಞೂ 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 ಮೊದಲಿಂದನೂ ನಮ್ಮದೇ ಮಾಡ್ತಾಯಿದ್ದೀರಿ, ಕೆರಾನ್ ತಂತ್ರಜ್ಞಾನನೇ ಮಾಡ್ತಾಯಿದ್ದೀರಿ.
ಹಾಂ, ನಿಮ್ಮದೇ ಮಾಡ್ತೇವೆ. ಹೌದು,
ಹಾಂ, ಬೇರೆ ಶುಂಠಿಗಳಿಗೂ ನಮ್ಮ ಶುಂಠಿಗಳಿಗೂ ಯಾವ ಥರ ವ್ಯತ್ಯಾಸ ಇದೆ?
ನಮ್ಗೆ ಚೆನ್ನಾಗಿ ಕಾಣ್ತಾ ಇದೆ ಸರ್.
ಚೆನ್ನಾಗಿ ಕಾಣ್ತದೆ. ತೆಂಡೆ ಒಂದು ಅಂದಾಜು ಎಷ್ಟಿರ್ಬೋದು ಒಂದೊಂದು ಬುಡದಲ್ಲಿ?
ಒಂದೊಂದು ಬುಡದಲ್ಲಿ ಎತ್ತ ಕಡಿದ್ರೆ ಒಂದು 50-70 ಗಂಟೆ ಇರುತ್ತೆ.
50 ಕಂಟು ಇದೆ, 50 70 ತನಕನೂ ಇದೆ.
ಹಾಂ ಹಾಂ, ಇದೆ.
ಹಾಂ, ನಿಮಗೆ ಒಂದು ಇಳುವರಿ ಎಷ್ಟು ಬರ್ಬೋದು ಅನ್ಸುತ್ತೆ ಇದು ನೋಡಿದ್ರೆ?
ಸಾಮಾನ್ಯವಾಗಿ ನಮಗೂ ಒಂದು ಹಾಂ ಇದೇ ಮೊದಲು ಹಾಕಿದ್ದೀವಿ.
ಮೊದಲನೇ ಸಲ ಹಾಕಿರೋದು ಈ ಸರಿ.
ಇದೇ ಮೊದಲನೇ ಸಲ ಹಾಕಿರೋಂಥದ್ದು. ಹಾಂ ಹಾಂ ಹಾಂ. ಬೇರೆಯವರೆಲ್ಲ ಎಷ್ಟು ತಗೋತಾರೆ? ಮೊದಲೆಲ್ಲ ತಗೋತಿದ್ದವರು ರೈತರು?
ಅವ್ರದ್ದು ಒಂದು ಎಕರೆಗ 300 350 ಬೆಳೆಯೋದು ಕಷ್ಟ ಆಗದ.
ಹಾಂ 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 ಹಾಂ.
ನಮ್ಮದು ಈಗ ಒಂದು 500 ಮೂಟೆ ಲೆವೆಲ್ ಕಟ್ಕೊಂಡಿದ್ದೀವಿ ನಾವು.
500 ಬರ್ತದೆ ಅಂತ ಅನ್ಕೊಂಡಿದ್ದೀರಾ?
ಆ ಲೆಕ್ಕ ಕಟ್ಕೊಂಡಿದ್ದೀವಿ ನಾವು, ಗ್ಯಾರಂಟಿ ಅದ,
ಅಷ್ಟು ಗ್ಯಾರಂಟಿ ಅದೇ ನಿಮಗೆ. ನಾವು ಕೊಡ್ತಿರೋ ಔಷಧಿ ಕೆರಾನ್ ಕಂಪ್ನಿ ಔಷಧಿ ನಿಮಗೆ ರೈತರಿಗೆ ಗ್ಯಾರಂಟಿ ಕೊಡ್ಬೋದು ನಾವು.
ಕೊಡ್ಬೋದು ನಮಗೂ.
ಏನನ್ಸುತ್ತೆ ನಿಮ್ಗೆ ಔಷಧಿ ಬಗ್ಗೆ? ರೈತರಿಗೆ ನಾವು ಹೇಳ್ಬೋದಾ?
ಹಾಂ, ಹೇಳ್ಬೋದು. ನಮಗೂ ಒಳ್ಳೇದು ಅನ್ನೋ ಕಾಣಿಸ್ತದೆ ಇದು.
ಕಾಣಿಸ್ತಾ ಇದೆ. ಒಟ್ಟು ಅದು ನಂಬಿಕೆಯಾಗಿ ರೈತ ಮಾಡ್ಬೋದು ಅಲ್ವಾ?
ಹಾಂ, ಮಾಡ್ಬೋದು. ಇದರಿಂದ ಏನು ನಮ್ಗೆ ತಪ್ಪಾಗಿಲ್ಲ, ಚೆನ್ನಾಗಿ ಬೆಳವಣಿಗೆಗೆ ಪರವಾಗಿಲ್ಲ.
ತೊಂದರೆನೂ ಆಗಿಲ್ಲ, ಚೆನ್ನಾಗಿ ಬೆಳವಣಿಗೆ ಆಗದೆ.
ಹೌದು ಸರ್.
ಕೊಳೆ ರೋಗ
ಕೊಳೆ ರೋಗ ನಮ್ಗೆ ಹೆಚ್ಚಿಗೆ ಬಂದಿಲ್ಲ ಸರ್.
ಹೆಚ್ಚಿಗೆ ಬಂದಿಲ್ಲ, ಬಂದಿರೋದು ಮುಂದಕ್ಕೆ ಹರಡಿಲ್ಲ.
ಹಾಂ, ಇಲ್ಲ.
ಹಾಂ, ಹಾಗಾಗಿ ಔಷಧಿ ಹಾಕೊಂಡಿದ್ದೀರಿ, ಸ್ಪ್ರೇ ಮಾಡ್ಕೊಂಡಿದ್ದೀರಿ, ಯಾವುದೇ ಹರಡಿಲ್ಲ.
ಹಾಂ ಹಾಂ ಹಾಂ, ನೀವು ಕೊಡ್ತೀರ ಔಷಧಿಯಿಂದ ನಮ್ಗೆ ಕಂಟ್ರೋಲ್ ಆಗದ.
ಹ್ಞೂ, ಕಂಟ್ರೋಲ್ ಆಗಿದೆ.
ಬೇರೆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಅದ ಬೇರೆಯವ್ರಿಗೆ, ನಮ್ಗೆ ಕಡಿಮೆ ಆಗಿದೆ.
ಬೇರೆ ಕಡಿಮೆ ಆಗಿದೆ.
ಹಾಂ
ಒಟ್ಟು ನಮಗೆ ನೀವು ಕೊಡ್ತಿರೋ ಔಷಧಿನಲ್ಲಿ ತೃಪ್ತಿ ಇದೆ.
ಹಾಂ, ಒಳ್ಳೇದಿದೆ ಸರ್.
ಹಾಂ, ತೃಪ್ತಿ ಅದೇ, ಚೆನ್ನಾಗದೆ ಅಂತ ಅನ್ನೋದು, ಒಳ್ಳೆ ಇಳುವರಿ ತೆಗಿಬೋದು ಅನ್ನೋವಂಥದ್ದು ನಂಬಿಕೆ ನಿಮ್ಮ ಮೇಲೆ ಅದೇ.
ಹಾಂ ಹಾಂ, ಅನ್ನೋ ನಂಬಿಕೆ ಅದ ನಮ್ಗೆ. ಹ್ಞೂ, ಆಯ್ತು ಸರ್, ನಮಸ್ತೆ.
ಆಯಿತು, ಧನ್ಯವಾದಗಳು ಸಣ್ಣವರು.